ರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ.
ಭಯವಿಷ್ಟಾಯ ನೋ ದೇವಿ ಕ್ರಿಯಮ ದೇವಿ ನಮೋ.
ತುಮಕೂರಿನ ಶ್ರೀ ರೇವಣ ಸಿದ್ದೇಶ್ವರ ಮಠದಲ್ಲಿ ಶ್ರೀ ರಕ್ತ ಕಾಟೇರಮ್ಮ ದೇವಿಯ ಪ್ರಥಮ ವಾರ್ಷಿಕೋತ್ಸವ ಮಹಾ ಚಂಡಿಕಾ ಯಾಗ ಹಮ್ಮಿಕೊಳ್ಳಲಾಗಿದೆ. ತುಮಕೂರು ಜಿಲ್ಲೆ ಡಿಎಂ ಪಾಳ್ಯದಲ್ಲಿರುವ ಶ್ರೀ ರೇವಣ ಸಿದ್ದೇಶ್ವರ ಗುರುಮಠದಲ್ಲಿ ಶ್ರೀ ರಕ್ತ ಕಾಟೇರಮ್ಮ, ದುರ್ಗಮ್ಮ, ಕರಿಯಮ್ಮ ಹಾಗೂ ಶ್ರೀ ಸ್ಮಶಾನ ಚೌಡಿ ದೇವತೆಗಳ ನೂತನ ಪೀಠ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅಧೂರಿಯಾಗಿ ನೆರವೇರಿತು. ಇನ್ನು ಈ ಸಂದರ್ಭದಲ್ಲಿ 108 ತರಹದ ಗಿಡಮೂಲಿಕೆಗಳು ಹಾಗೂ 48 ತರಹದ ಯಂತ್ರಗಳ ಶತ್ರು ಸ್ಥಾಪನೆ ಮಾಡಲಾಗಿದ್ದು, ಶ್ರೀ ಗಣಪತಿ ಹೋಮ, ಕಲಾಹೋಮ ಹಾಗೂ ದೇವತೆಗಳ ಮೂಲಮಂತ್ರ ಹೋಮಗಳನ್ನು ವೈದಿಕ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಯಿತು. ಕೂಷ್ಮಾಂಡ ಚೇತನ, ಕದಲಿ ಚೇತನ ಹಾಗೂ ಮಹಾಬಲಿ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ವಿಶೇಷ ಆಕರ್ಷಣೆಯಾಗಿ ಭಕ್ತರ ಮನಸ್ಸನ್ನ ತಟ್ಟಿತು. ಶ್ರೀ ರಕ್ತ ಕಾಟೇರಮ್ಮ ಶಕ್ತಿ ಪೀಠದ ವತಿಯಿಂದ ಆಯೋಜಿಸಲಾದ ಈ ಮಹೋತ್ಸವದಲ್ಲಿ ಶ್ರೀ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರ ಆಶೀರ್ವಾದದೊಂದಿಗೆ ಪೀಠಾಧ್ಯಕ್ಷರಾದ ಬೆಂದು ಶೇಖರ್ ಒಡೆಯರ್ ಹಾಗೂ ಶ್ರೀ ರೇವಣಸಿದ್ದೇಶ್ವರ ಮಠದ ದಿವ್ಯ ಸಾನ್ನಿಧ್ಯದಲ್ಲಿ ಅಕ್ಟೋಬರ್ 7, 2025ರ ಮಂಗಳವಾರ ಶುಕ್ಲ ಪಕ್ಷ ಪೌರ್ಣಮಿಯಂದು ಶ್ರೀ ಚಂಡಿಕಾ ಮಹಾಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಹಾಯಾಗದಲ್ಲಿ ಭಾಗವಹಿಸುವ ಭಕ್ತರಿಗೆ ಜಗದಂಬೆಯ ಕೃಪೆ ದೊರೆಯುತ್ತೆ ಅಂತ ಪೀಠದವರು ತಿಳಿಸಿದ್ದಾರೆ. ಗುರೂಜಿಯವರ ಪ್ರಕಾರ ಚಂಡಿಕಾ ಯಾಗದಲ್ಲಿ ಪಾಲ್ಗೊಳ್ಳುವ ಭಕ್ತರಿಗೆ ವಾಮಾಚಾರ ಪ್ರಯೋಗ, ಚೌಡಿ ಪ್ರಯೋಗ, ಶತಚಂಡಿ ಪ್ರಯೋಗ, ವಾರಾಹಿ ಪ್ರಯೋಗ, ಪ್ರತ್ಯಂಗರಿ ಪ್ರಯೋಗ ಸೇರಿದಂತೆ ವಿವಿಧ ಮಾಂತ್ರಿಕ ದೋಷಗಳು, ಕೋರ್ಟ್ ವ್ಯವಹಾರಗಳಲ್ಲಿ ಎದುರಾಗುವ ಅಡಚಣೆಗಳು ಹಾಗೂ ಭೂತ, ಪ್ರೇತ, ಪಿಶಾಚಿ ದೋಷಗಳಿಂದ ಮುಕ್ತಿ ದೊರೆಯುತ್ತೆ ಅಂತ ತಿಳಿಸಲಾಗಿದೆ. ಧಾರ್ಮಿಕ ಉತ್ಸವ, ವೈದಿಕ ಶ್ರದ್ಧೆ ಹಾಗೂ ಭಕ್ತಿ ಭಾವದಿಂದ ತುಂಬಿರುವ ಈ ಮಹೋತ್ಸವಕ್ಕೆ ಅನೇಕ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ.